ಇದನ್ನು ಅಗಸೆ ಬೀಜ ಅಂತ ಹೇಳ್ತೇವೆ. ಸೊ ಇದು ನೋಡೋದಕ್ಕೆ ಈ ರೀತಿ ಸಣ್ಣ ಸಣ್ಣದಾಗಿರುತ್ತೆ. ಸೊ ಇಂಗ್ಲೀಷ್ನಲ್ಲಿ ಇದನ್ನು flax seeds ಅಂತ ಹೇಳ್ತೇವೆ. ನಾವು ಹಲವು ಬಾರಿ ಈ ತರಹದ ಜಂಕ್ ಫುಡ್ನ ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೇವೆ, ಆದರೆ ಈ ಹೆಲ್ದಿ ಆಪ್ಷನ್ನ ಇಗ್ನೋರ್ ಮಾಡ್ತೇವೆ. ನಮಸ್ಕಾರ, Karnataka healthy fit ಚಾನಲ್ಗೆ ಸ್ವಾಗತ. ಸೊ ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಅಗಸೆ ಬೀಜದ ಪ್ರಯೋಜನಗಳು ಏನೇನು ಅಂತ ತಿಳಿದ ಮೇಲೆ ಸೊ ನೀವೇ ಇದನ್ನು ಡೈಲಿ ಸೇವನೆ ಮಾಡ್ತೀರಾ. ಸೊ ಇದನ್ನು ಯಾರು ಸೇವನೆ ಮಾಡಬೇಕು, ಇದನ್ನು ಯಾರು ಸೇವನೆ ಮಾಡಬಾರ್ದು, ಇದು ಯಾವ ತರಹ ಸೇವನೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅಗಸೆ ಬೀಜಗಳನ್ನು ಶತಶತಮಾನಗಳಿಂದ ಬಳಸ್ತಾ ಬಂದಿದ್ದಾರೆ. ಇದರಲ್ಲಿ ಪೌಷ್ಟಿಕಾಂಶಗಳ ಪ್ರಮಾಣ ತುಂಬ ಇದೆ. Omega three fatty acids, protein, fibre ಹೀಗೆ ಹಲವಾರು ದೇಹಕ್ಕೆ ಅಗತ್ಯವಾದ ಪೌಷ್ಟಿಕ ಸತ್ವಗಳು ಇದರಲ್ಲಿ ಸಿಗುತ್ತೆ. ಇದು ಹೃದಯಕ್ಕೆ ತುಂಬ ಒಳ್ಳೆಯದು. ಅಧ್ಯಯನಗಳು ಹೇಳುವಂತೆ flax seeds ಕೆಟ್ಟ ಕೊಲೆಸ್ಟ್ರಾಲ್ ಅಂಶನ ಕಡಿಮೆ ಮಾಡುತ್ತೆ, ಒಳ್ಳೆಯ ಕೊಲೆಸ್ಟ್ರಾಲ್ ಅಂಶನ ಹೆಚ್ಚು ಮಾಡುತ್ತೆ, ಜೊತೆಗೆ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಸೊ ನಿಮಗೆ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ ಇದ್ದರೆ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡುತ್ತೆ. ದೇಹದ ತೂಕ ನಿಯಂತ್ರಣ ಮಾಡುವ ಜನರಿಗೂ ಕೂಡ ಇದು ತುಂಬ ಅನುಕೂಲ ಆಗಿರುತ್ತೆ. ಇದರಲ್ಲಿ ನಾರಿನ ಅಂಶ ಹೆಚ್ಚು ಇರುವುದರಿಂದ ಮಲಬದ್ಧತೆ ಸಮಸ್ಯೆಗೆ ನಿವಾರಣೆಯಾಗಿ ಇದು ಅನುಕೂಲಕ್ಕೆ ಬರುತ್ತೆ. ನೀವು ಸೇವನೆ ಮಾಡಿದ ಆಹಾರ ಚೆನ್ನಾಗಿ ಜೀರ್ಣವಾಗಲು ಮತ್ತು ಕರುಳಿನ ಚಲನೆ ಉತ್ತಮಗೊಳ್ಳಲು ಇದು ತುಂಬ ಸಹಕಾರಿ. ಇದರಿಂದ ಪ್ರೋಟೀನ್ ಪ್ರಮಾಣ ಹೆಚ್ಚಾಗಿ ಸಿಗುತ್ತೆ. ಯಾರೆಲ್ಲ ವೆಜಿಟೇರಿಯನ್ಸ್ ಅಥವಾ ಸಸ್ಯಾಹಾರಿಗಳಿದ್ದಾರೋ ಅವರು ಈ ಅಗಸೆ ಬೀಜನ ಸೇವನೆ ಮಾಡಿದರೆ ಪ್ರೋಟೀನ್ ಪ್ರಮಾಣ ಹೆಚ್ಚಾಗಿ ಸಿಗುತ್ತೆ. ಅಗಸೆ ಬೀಜಗಳಲ್ಲಿ ಶಕ್ತಿಯುತವಾದ ಆಂಟಿ ಆಕ್ಸಿಡೆಂಟ್ಸ್ ಅಂಶಗಳು ಇವೆ. ಎಸ್ಟ್ರೋಜನ್ ಗುಣಲಕ್ಷಣಗಳನ್ನು ಹೆಚ್ಚು ಮಾಡುತ್ತೆ. ಇದು ವಿಶೇಷವಾಗಿ ಮಹಿಳೆಯರಿಗೆ ಇದರಿಂದ ಸಾಕಷ್ಟು ಪ್ರಯೋಜನ ಇದೆ. ಬ್ರೆಸ್ಟ್ ಕ್ಯಾನ್ಸರ್, ಪ್ರೋಸ್ಟೇಟ್ ಕ್ಯಾನ್ಸರ್ ಇತ್ಯಾದಿಗಳನ್ನು ಇದು ನಿಯಂತ್ರಣ ಮಾಡಬಹುದು. ಸೊ ಈ ಅಗಸೆ ಬೀಜನ ಹೇಗೆ ಸೇವನೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಅಗಸೆ ಬೀಜಗಳನ್ನು ಹಾಗೆ ತಿಂದರೆ ನಿಮ್ಮ ಮಲ ವಿಸರ್ಜನೆಯಲ್ಲಿ ಅದೇ ರೀತಿ ಹೊರಗಡೆ ಬರುತ್ತೆ. ಸೊ ಅದಕ್ಕಾಗಿ ಇದನ್ನು ಕುಟ್ಟಿ ಪುಡಿ ಮಾಡಿ ಅಥವಾ ಗ್ರೈಂಡ್ ಮಾಡಿ ತಿನ್ನಬೇಕು. ನೀರಿನಲ್ಲಿ ಸಹ ನೆನೆ ಹಾಕಿ ತಿನ್ನಬಹುದು. ಗ್ರೈಂಡ್ ಮಾಡಿದ flax seeds ನೀವು ಸಲಾಡ್ಸ್ನಲ್ಲಿ, ಸ್ಮೂತೀಸ್ನಲ್ಲಿ ಅಥವಾ ಚಪಾತಿ ಜೊತೆಗೆ ತಿನ್ನಬಹುದು. ಇದನ್ನು ಗ್ರೈಂಡ್ ಮಾಡಿ ಒಂದು ಗ್ಲಾಸ್ ಜಾರ್ನಲ್ಲಿ ಸ್ಟೋರ್ ಮಾಡಬಹುದು. ಇದು ಒಂದು ವಾರಕ್ಕಿಂತ ಜಾಸ್ತಿ ಸ್ಟೋರ್ ಮಾಡಬಾರ್ದು. ಸೊ ಇದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಳಾಗುತ್ತೆ. ಒಂದು ದಿನಕ್ಕೆ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಸ್ಪೂನಷ್ಟು ಮಾತ್ರ ಸೇವನೆ ಮಾಡಬಹುದು. ಅಗಸೆ ಬೀಜಗಳು ದೇಹದಲ್ಲಿ ಪಿತ್ತ ಮತ್ತು ಕಫ ಪ್ರಭಾವವನ್ನು ಹೆಚ್ಚು ಮಾಡುತ್ತೆ. ಒಂದು ವೇಳೆ ನೀವು ಅತಿಯಾದ ರಕ್ತಸ್ರಾವದಿಂದ ಬಳಲ್ತಿದ್ರೆ ಅಥವಾ ಗರ್ಭಿಣಿಯಾಗಲು ಪ್ರಯತ್ನಿಸುತ್ತಿದ್ರೆ ಈ ಇದನ್ನ ಸೇವನೆ ಮಾಡಬಾರ್ದು. ಸೊ ಇದೇ ತರಹದ ಹೆಲ್ದಿ ಟಿಪ್ಸ್ಗಾಗಿ ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Take care. Bye.